ಹೇಳ್ತಾ ಇದ್ರಿ, ಇವತ್ತಿನ ಪರಿಸ್ಥಿತಿ ನೋಡೋದಾದ್ರೆ ರಾಜ್ಯ ಸರ್ಕಾರ ಎಲ್ಲ ಒಂದ್ ಕಡೆ ಹಣ ಇಲ್ಲದೆ ಬಹಳ ಕೊರಗ್ತಾ ಇದೆಯಾ, ಅದಕ್ಕೆ ಈ ವಿಚಾರಗಳ ಮುನ್ನೆಲೆ ತತ್ತವ್ರ ಅಂತ, ಅವ್ರು ಸರ್ಕಾರ ನಡ್ಸಕ್ ಆಯ್ತಾ ಅಲ್ವಾ ಅಂತ ಕಾಂಗ್ರೆಸ್ಗೆ.
Siddaramaiah ನವರು ಸುದೀರ್ಘ ಮಂತ್ರಿ, ಉಪಮುಖ್ಯಮಂತ್ರಿ, ಹಣಕಾಸು 15 ವರ್ಷ, 15 ಬಡ್ಜೆಟ್ಟು, 15 16 ಗೊತ್ತಿಲ್ಲ.
15.
ಆಮೇಲೆ ಯಾವ ರೀತಿ ಅಧಿಕಾರವನ್ನು ಉಳಿಸ್ಕೋಬೇಕು ಅಂತಕ್ಕಂಥ ಅನುಭವ ಅವ್ರ ಜೀವನದಲ್ಲಿ ಸಾಕಷ್ಟು ಆಗಿದೆ. ಅದರಿಂದ ಅವರು ಹಿಂಗೆ ಸಡನ್ನಾಗಿ ಬಿದ್ದೋಗ್ಬಿಡ್ತಾರೆ ಅಂತ ನಾನು ಹೇಳಲ್ಲ.
ಓಕೆ, ಈಗ ಒಂದು ವಿಚಾರ ನೀವೇ ಹೇಳಿದ್ರಿ
ಬಟ್ ಸರ್ಕಾರ ಬೀಳುತ್ತೆ ಬೀಳುತ್ತೆ ಅನ್ನುವಂಥದ್ದು ಮಾತು ನಿಮ್ಮ ಪಕ್ಷದವರು ಹೇಳ್ತಿದ್ದಾರೆ, ಬಿಜೆಪಿಯವರು ಹೇಳ್ತಿದ್ದಾರೆ.
ನಾವು ಸರ್ಕಾರ ಬಿದ್ದೋಗ್ಬಿಡುತ್ತೆ, ನಾವು ಬೀಳಿಸ್ತೀವಿ, ಅದನ್ನು ಹೇಳಲ್ಲ ಯಾವುದೇ ಕಾರಣಕ್ಕೂ.
ಯಶಿಕಾ ಮನೆಯಲ್ಲೇ ಬೇಕರಿ ಬಿಸ್ನೆಸ್ ಮಾಡಿ 6 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಸಂಪೂರ್ಣ ಬಹುಮತ ಇರ್ತಕ್ಕಂಥ ಸರ್ಕಾರವನ್ನು ನಾವು ಬೀಳಿಸ್ಲಿಕ್ಕೆ ಹೋಗೋ ಪ್ರಶ್ನೆ ಇಲ್ಲ.
ನಿಖಿಲ್ ಕುಮಾರಸ್ವಾಮಿ ಹೇಳಿದ್ರೆ ಸರ್ಕಾರ.
ಅವರಲ್ಲಿ ಭಾಳ ದಿಢೀರ್ ಭಿನ್ನಾಭಿಪ್ರಾಯ ಬಂದು ಬೆಳೀತಕ್ಕಂಥ ದಿನ ಬಂದರೆ ಆಗ್ಬೋದು.
ಅಲ್ಲ, ನೀವು Siddaramaiah ನ ಬಗ್ಗೆ ಅಷ್ಟೊಂದು ಅನುಭವಸ್ಥರು, ಆರ್ಥಿಕ ತಜ್ಞರ ಇವೆಲ್ಲ ಹೇಳ್ತಾ ಇದ್ರಿ. ಅಂಥವ್ರು ಇರುವಂಥ ಟೈಮಲ್ಲಿ ಈಗ ವಾಲ್ಮೀಕಿ ನಿಗಮದ್ದು ಇಷ್ಟು ದೊಡ್ಡ ಹಗರಣ ಆಗಿದೆ, ಆರ್ಥಿಕ ಇಲಾಖೆ ನೆಗ್ಲಿಜೆನ್ಸ್ ಕಾಣ್ತಾ ಇದೆ, Siddaramaiah ನವರೆಲ್ಲರೂ ಎಡವಿದಾರ?
ವಾಲ್ಮೀಕಿ ನಿಗಮದ್ದು ಅವರೇ ಹಣಕಾಸು ಸಚಿವರಿದ್ದಾರೆ. ಹಣಕಾಸು ಇಲಾಖೆಯ ಅನುಮತಿ ಇಲ್ಲದೆ ಇನ್ನೊಂದು ಕಡೆ ಡಿಪಾಸಿಟ್ ಮಾಡ್ತಕ್ಕಂಥದ್ದಾಗಲಿ,
ಅದು ನೂರಾರು ಕೋಟಿ.
ಹಣ ಬಿಡುಗಡೆ ಮಾಡ್ತಕ್ಕಂಥದ್ದಾಗಲಿ, 187 ಕೋಟಿಯಿಂದ ಬರ್ತಾಯಿದೆ, ಅದೇನೋ 87 ಕೋಟಿ ತೆಲಂಗಾಣದಲ್ಲಿ ಇಟ್ಟಿದ್ರು ಅಂತ ಹೇಳ್ತಾರೆ. ಇದೆಲ್ಲವೂ ಕೂಡ Siddaramaiah ನವ್ರ ಜವಾಬ್ದಾರಿ ಇದೆ.
ಅರೆ, ಇದ್ರ ಜವಾಬ್ದಾರಿ ಅವ್ರು ಹೊರ್ಬೇಕಾ?
100ಕ್ಕೆ 100 ಹಣಕಾಸು ಸಚಿವರಾಗಿ, ಮುಖ್ಯಮಂತ್ರಿಯಾಗಿ ಆ ಜವಾಬ್ದಾರಿಯನ್ನು ಹೊರಬೇಕು.
ಇಲ್ಲಿ ಬರೀ ನಾಗೇಂದ್ರ ಅವರ ರಾಜೀನಾಮೆನ ಅಷ್ಟೇ ಕೇಳ್ತಾ ಇದ್ರೆ, Siddaramaiah ನವರು ಜವಾಬ್ದಾರಿ ಅಂತ ಹೇಳಿದ್ರೆ ಅವರು ಈ ತನಿಖೆಗೆ ಒಳಪಡ್ಬೇಕು ಅಂತ ಏನು ಹೇಳಲ್ವಾ ಅಂತ ನೀವು?
ನಾನು ಹೇಳ್ತಾ ಇದ್ದೀನಲ್ಲ, ಅದಕ್ಕೋಸ್ಕರನೇ ಇದು CBI ತನಿಖೆ ಕೊಡಬೇಕು ಅಂತಕ್ಕಂಥದ್ದು. ಇದು ಪರಿಶಿಷ್ಟ ಪಂಗಡದ ಸಮುದಾಯದ ಒಂದು ವಾಲ್ಮೀಕಿ ನಿಗಮದಲ್ಲಿ ನೂರಾರು ಕೋಟಿ ಈ ರೀತಿ ಹಗಲು ದರೋಡೆ ಆಗಿದೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ತಲೆ ತಗ್ಗಿಸ್ತಕ್ಕಂಥ ವಿಚಾರ ಇದು. ಇದು ಸರಿಯಾದ ತೀರ್ಮಾನ ಆಗಬೇಕು ಅಂತ ಹೇಳಿದ್ರೆ ಸರಿಯಾದ ತನಿಖೆ ಆಗಬೇಕು. ಉಳಿದ ನಿಗಮಗಳಾಗಲಿ ಯಾರಿಗೇ ಆಗಲಿ ಎಚ್ಚರಿಕೆ ಬರಬೇಕು ಅಂತ ಹೇಳಿದ್ರೆ CBI ತನಿಖೆಗೆ ಕೊಡಬೇಕು.
ಇಲ್ಲ, ಮುಖ್ಯಮಂತ್ರಿಗಳ ಗಮನಕ್ಕೆ ಬರದೇ ನಡೆದಿದೆಯಾ ಇದು?
ಮುಖ್ಯಮಂತ್ರಿಗಳೇ ಜವಾಬ್ದಾರಿ ಇರೋದ್ರಿಂದ ನನ್ನ ಗಮನಕ್ಕೆ ಬಂದಿಲ್ಲ ಅಂತ ಅವ್ರು ಹೇಳಲಿಕ್ಕೆ ಆಗೋದಿಲ್ಲ.